ಮೋದಿಗೆ ವಿರೋಧ ಪಕ್ಷಗಳ ಆಗ್ರಹ. ಪ್ರತಿಪಕ್ಷಗಳ ಪ್ರಶ್ನೆಗೆ ಮೋದಿಯವರು ಉತ್ತರವನ್ನ ನೀಡ್ತಾರ? ಪ್ರತಿಪಕ್ಷಗಳ ಪ್ರಶ್ನೆಗಳ ಬಾಣಕ್ಕೇನಾದ್ರೂ ಬೆಚ್ಚಿ ಬಿದ್ರ ಮೋದಿಯವರು? ಮೋದಿಗೆ ಪ್ರಶ್ನೆಗಳನ್ನ ಹೊತ್ತು ತಂದಿದೆ ಪ್ರತಿಪಕ್ಷಗಳು. ನಮಸ್ಕಾರ. ಜುಲೈ ಇಪ್ಪತ್ತೊಂದರಿಂದ ಸಂಸತ್ನಲ್ಲಿ ಮುಂಗಾರು ಅಧಿವೇಶನ ನಡೀತಾ ಇದೆ. ಬಿಹಾರ ವಿಧಾನಸಭಾ ಚುನಾವಣೆ ಹತ್ರ ಆಗ್ತಾ ಇರೋ ಸಮಯದಲ್ಲಿನೇ ಈ ಸಂಸತ್ ಅಧಿವೇಶನ ಆರಂಭ ಆಗಿದೆ. ಹಾಗೇನೆ ರಾಜಕೀಯದ ಕಾವು ಕೂಡ ಜೋರಾಗಿನೇ ನಡೀತಾ ಇದೆ. ಈ ನಡುವೆ ಮೋದಿ ಸರ್ಕಾರಕ್ಕೆ ಪ್ರಶ್ನೆಗಳ ಬಾಣಗಳನ್ನ ಎಸೆಯೋದಕ್ಕೆ ಪ್ರತಿಪಕ್ಷಗಳು ಸಜ್ಜಾಗಿ ನಿಂತಿದ್ದಾವೆ. ಈ ಬಾರಿ ಸಂಸತ್ತಿನಲ್ಲಿ ನಡೆಯೋ ಮುಂಗಾರು ಅಧಿವೇಶನ ರಾಜಕೀಯ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಆಗಲಿದೆ. ಆಡಳಿತ ಮತ್ತು ವಿಪಕ್ಷಗಳ ನಡುವಿನ ಮಾತಿನ ಸಮರಕ್ಕೆ ಅಖಾಡ ಇದೀಗ ಸಜ್ಜಾಗಿದೆ. ಈಗಾಗಲೇ ಎನ್ ಡಿ ಎ ಇಂಡಿಯಾ ಒಕ್ಕೂಟಗಳ ನಡುವೆ ವಾಕ್ಸಮರ ಜೋರಾಗಿಯೇ ನಡೀತಾ ಇದೆ. ಅಧಿವೇಶನ ಆರಂಭ ಆಗೋ ಮುನ್ನ ಭಾನುವಾರ ಕರೆಯಲಾಗಿದ್ದ ಸರ್ವಪಕ್ಷ ಸಭೆಯಲ್ಲಿ ಪಹಲ್ಗಾಮ್ ದಾಳಿ, ಆಪರೇಷನ್ ಸಿಂಧೂರ, ಡೊನಾಲ್ಡ್ ಟ್ರಂಪ್, ಬಿಹಾರ ಮತದಾರರ ಪಟ್ಟಿ ಪರಿಷ್ಕರಣೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಈ ಬಾರಿ ಸಂಸತ್ನಲ್ಲಿ ಚರ್ಚೆ ನಡಿಬೇಕು ಅಂತ ಪ್ರತಿಪಕ್ಷಗಳು ಪಟ್ಟನ್ನ ಹಿಡಿದಿದ್ವು. ಅಷ್ಟೇ ಅಲ್ಲದೆ ಟ್ರಂಪ್ ಹೇಳಿಕೆಗಳ ಕುರಿತು ಪ್ರಧಾನಿ ನರೇಂದ್ರ ಮೋದಿ ದೇಶಕ್ಕೆ ಉತ್ತರವನ್ನ ನೀಡಬೇಕು ಅಂತ ವಿರೋಧ ಪಕ್ಷಗಳು ಸರ್ಕಾರವನ್ನ ಒತ್ತಾಯ ಮಾಡಿದ್ವು. ಸಂಸತ್ತಿನ ಮುಂಗಾರು ಅಧಿವೇಶನ ಆರಂಭ ಆಗೋದಕ್ಕೂ ಮುನ್ನ ಭಾನುವಾರ ಕೇಂದ್ರ ಸರ್ಕಾರ ಕರೆದಿದ್ದ ಸರ್ವಪಕ್ಷ ಸಭೆಯಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ನಾಯಕರು ಭಾಗವಹಿಸಿದ್ರು. ಕಾಂಗ್ರೆಸ್ ಸಂಸದರಾದ ಕೆ ಸುರೇಶ್, ಗೌರವ್ ಗೊಗೊಯ್ ಮತ್ತು ಜೈರಾಮ್ ರಮೇಶ್, ಶಿವಸೇನಾ ಸಂಸದ ಶ್ರೀಕಾಂತ್ ಶಿಂದೆ ಮತ್ತು ಕೇಂದ್ರ ಸಚಿವೆ ಅನುಪ್ರಿಯಾ ಪಟೇಲ್, ಎನ್ಸಿಪಿ ಎಸ್ಸಿಪಿ ಸಂಸದೆ ಸುಪ್ರಿಯಾ ಮತ್ತೆ ಬಿಜೆಪಿ ಸಂಸದ ರವಿ ಕಿಶನ್ ಹಾಗೇನೆ ಇತರರು ಕೂಡ ಉಪಸ್ಥಿತರಿದ್ದರು. ಇನ್ನು ಸರ್ವಪಕ್ಷ ಸಭೆಯಲ್ಲಿ ಟ್ರಂಪ್ ಅವರ ಹೇಳಿಕೆಗಳು, ಪಹಲ್ಗಾಮ್ನಲ್ಲಿ ದಾಳಿಗೆ ಕಾರಣ ಏನು, ಹಾಗೇನೆ ಏನು ಲೋಪ ಉಂಟಾಗಿತ್ತು ಹಾಗೂ ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಕುರಿತು ಪ್ರಧಾನಿ ನರೇಂದ್ರ ಮೋದಿ ಅವರ ಹೇಳಿಕೆಗಳನ್ನ ಪಕ್ಷ ಕೇಳಲಿದೆ ಅಂತ ಕಾಂಗ್ರೆಸ್ನ ನಾಯಕ ಗೌರವ್ ಹೇಳಿದ್ರು. ಇನ್ನು ಮುಂದುವರೆದು ಗೌರವ್ ಗೊಗೊಯ್ ಮಾತನಾಡಿ, ಪ್ರಧಾನಿ ಮೋದಿ ಈ ಸದನಕ್ಕೆ ಬಂದು ಮೂರು ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸೋದು ಬಹಳಾನೇ ಮುಖ್ಯ ಆಗಿದೆ ಅಂತ ಹೇಳಿದ್ರು. ಆ ಪ್ರಶ್ನೆಗಳು ಯಾವುವು ಅಂದ್ರೆ, ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಅದರಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ನೀಡಿದ್ದ ಹೇಳಿಕೆಗಳು ಮತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಅಮೆರಿಕದ ಮಧ್ಯಸ್ಥಿಕೆ, ಜೊತೆಗೆ ಒಪ್ಪಂದದ ಬಗ್ಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಕುರಿತು ಸದನದಲ್ಲಿ ಚರ್ಚೆಯನ್ನ ನಡೆಸಬೇಕು ಅಂತ ಪ್ರತಿಪಕ್ಷಗಳು ಒತ್ತಾಯವನ್ನ ಮಾಡಿದ್ವು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಮೆರಿಕ ಅಧ್ಯಕ್ಷರಿಂದ ಬರ್ತಾ ಇರೋ ಹೇಳಿಕೆಗಳು ಒಂದು ರೀತಿಯಲ್ಲಿ ಭಾರತದ ಘನತೆ, ಭಾರತೀಯ ಸೇನೆಯ ಶೌರ್ಯದ ಬಗ್ಗೆ ಪ್ರಶ್ನೆಗಳನ್ನ ಹುಟ್ಟಾಕತ್ತೆ. ಅಮೆರಿಕ ಅಧ್ಯಕ್ಷರಿಗೆ ಪ್ರಧಾನಿ ಮಾತ್ರ ಉತ್ತರಗಳನ್ನ ನೀಡಬಲ್ಲರು ಅಂತ ಗೊಗೊಯ್ ಅವರು ತಿಳಿಸಿದ್ರು.
ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ನಡೀತಾ ಇದೆ. ಈ ಮಧ್ಯೆ ಪ್ರತಿಪಕ್ಷಗಳು ಸದನದಲ್ಲಿ ಮತದಾನದ ಹಕ್ಕಿನ ಬಗ್ಗೆ ಚರ್ಚೆಗೆ ಒತ್ತಾಯ ಮಾಡಿದಾವೆ. ಗೌರವ್ ಗೊಗೊಯ್ ಅವರು ಪ್ರತಿಯೊಬ್ಬ ನಾಗರಿಕನ ಮತದಾನದ ಹಕ್ಕು ಹಾಗೂ ಬಿಹಾರದಲ್ಲಿ ನಡೀತಾ ಇರೋ ವಿಶೇಷ ತೀವ್ರ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಕಳವಳಗಳ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನ ಎತ್ತಿದ್ರು. ಸದನದೊಳಗೆ ತಮ್ಮ ಸರ್ಕಾರ ಅಥವಾ ಸರ್ಕಾರದ ಕಡೆಯ ನಿಲುವನ್ನ ಮಂಡಿಸೋದು ಪ್ರಧಾನಮಂತ್ರಿಯ ಕರ್ತವ್ಯ ಅಂತ ಹೇಳಿದ್ರು. ಇದು ಅವರ ಎರಡನೇ ಪ್ರಮುಖ ಪ್ರಶ್ನೆ ಆಗಿತ್ತು. ಇನ್ನು ಮೂರನೆಯ ಪ್ರಮುಖ ಪ್ರಶ್ನೆ ಅಂದ್ರೆ, ಸಭೆಯಲ್ಲಿ ವಿರೋಧ ಪಕ್ಷಗಳು ಚೀನಾ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಗಡಿಯಲ್ಲಿ ರಚಿಸಲಾದ ಎರಡು ಮುಂಭಾಗದ ಅಕ್ಷದ ಬಗ್ಗೆಯೂ ಕೂಡ ಚರ್ಚೆಗೆ ಒತ್ತಾಯವನ್ನ ಮಾಡಿದ್ವು. ಹಾಗೇನೆ ಈಶಾನ್ಯ ರಾಜ್ಯ ಮಣಿಪುರದ ಪರಿಸ್ಥಿತಿಯನ್ನ ಸದನದಲ್ಲಿ ಚರ್ಚೆ ಮಾಡಲೇಬೇಕು ಅಂತ ಪ್ರತಿಪಕ್ಷಗಳು ಒತ್ತಾಯವನ್ನ ಮಾಡಿದ್ವು. ಸರ್ಕಾರದ ಮುಖ್ಯಸ್ಥರಾಗಿ ಸಂಸತ್ತಿನಲ್ಲಿ ಈ ಎಲ್ಲಾ ವಿಷಯಗಳ ಕುರಿತು ರಾಷ್ಟ್ರವನ್ನ ಉದ್ದೇಶಿಸಿ ಮಾತನಾಡೋದು ಪ್ರಧಾನಮಂತ್ರಿಯವರ ಕರ್ತವ್ಯ ಮತ್ತು ನೈತಿಕ ಜವಾಬ್ದಾರಿ ಅಂತ ಕಾಂಗ್ರೆಸ್ ಮುಖಂಡರು ಹೇಳಿದ್ರು. ಕೇಂದ್ರ ಆರೋಗ್ಯ ಸಚಿವ ಜೆ ಪಿ ನಡ್ಡಾ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯ ನಂತರ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ನಿಯಮಗಳ ಪ್ರಕಾರ ಆಪರೇಷನ್ ಸಿಂಧೂರ ಸೇರಿದಂತೆ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡೋದಕ್ಕೆ ಸರ್ಕಾರ ಸಿದ್ಧ ಆಗಿದೆ ಅಂತ ಹೇಳಿದ್ರು. ವಿದೇಶಿ ಪ್ರವಾಸಗಳನ್ನು ಹೊರತುಪಡಿಸಿ ಅಧಿವೇಶನದ ಸಮಯದಲ್ಲಿ ಪ್ರಧಾನಿ ಯಾವಾಗಲೂ ಕೂಡ ಸಂಸತ್ತಿನಲ್ಲೇ ಇರ್ತಾರೆ ಅಂತ ರಿಜಿಜು ಅವರು ತಿಳಿಸಿದ್ರು. ಅಧಿವೇಶನ ನಡೀತಾ ಇರುವಾಗ ಕೇಂದ್ರ ಸಚಿವರು ತಮ್ಮ ಇಲಾಖೆಗಳಿಗೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಲಭ್ಯ ಇರ್ತಾರೆ ಅಂತ ಹೇಳಿದ್ರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎರಡ್ ಸಾವಿರದ ಇಪ್ಪತ್ತೈದರ ಮಳೆಗಾಲದ ಅಧಿವೇಶನದ ಮೊದಲ ದಿನ ಜುಲೈ ಇಪ್ಪತ್ತೊಂದರಂದು ಆರಂಭ ಆಗಿದೆ. ಈ ದಿನ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕಲಾಪಗಳು ಕೂಡ ಆರಂಭಗೊಂಡಿದ್ವು. ಪಹಲ್ಗಾಮ್ ಭಯೋತ್ಪಾದಕ ದಾಳಿ ಮತ್ತು ಜೂನ್ ಹನ್ನೆರಡರಂದು ನಡೆದ ಏರ್ ಇಂಡಿಯಾ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡವರಿಗೆ ಸದನ ಸಂತಾಪವನ್ನ ಸೂಚಿಸುತ್ತೆ ಅಂತ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಅವರು ಹೇಳಿದ್ರು. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿ ಬಂದ ಭಾರತೀಯ ಗಗನಯಾತ್ರಿ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಇದೇ ವೇಳೆ ಸ್ಪೀಕರ್ ಅವರು ಶ್ಲಾಘಿಸಿದ್ರು. ಕಾಂಗ್ರೆಸ್ ಮತ್ತು ಇತರ ವಿರೋಧ ಪಕ್ಷಗಳ ಹಲವಾರು ಸಂಸದರು ಪಹಲ್ಗಾಮ್ ದಾಳಿ ಮತ್ತು ಆಪರೇಷನ್ ಸಿಂಧೂರದ ಕುರಿತು ಚರ್ಚೆಗಾಗಿ ಮೊದಲ ಅಧಿವೇಶನದ ಮೊದಲ ದಿನ ಪಟ್ಟನ್ನ ಹಿಡಿದಿದ್ವು. ಪ್ರತಿಪಕ್ಷಗಳ ಗದ್ದಲದ ನಡುವೆನೆ ಮೊದಲ ದಿನದ ಕಲಾಪವನ್ನ ಎರಡು ಬಾರಿ ಮುಂದೂಡಲಾಗಿತ್ತು. ಹಾಗೇನೆ ಎರಡನೇ ದಿನದ ಕಲಾಪವನ್ನು ಕೂಡ ಮುಂದೂಡಲಾಗಿತ್ತು. ಇನ್ನು ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಸದನದಲ್ಲಿ ಮಾತನಾಡೋದು ನನ್ನ ಹಕ್ಕು, ಆದರೆ ಅವಕಾಶವನ್ನ ನೀಡ್ತಾ ಇಲ್ಲ ಅಂತ ಆರೋಪ ಮಾಡಿದ್ರು. ಇದೇ ವೇಳೆ ಪ್ರಧಾನಿ ವಿರುದ್ಧವೂ ಗುಡುಗಿದ್ದ ರಾಹುಲ್ ಗಾಂಧಿ ಪ್ರಧಾನಿ ಕೆಲವೇ ಕ್ಷಣಗಳಲ್ಲಿ ಸದನದಿಂದ ಓಡಿ ಹೋದ್ರು ಅಂತ ಹೇಳಿದ್ರು. ವಿರೋಧ ಪಕ್ಷದವರಾದ್ರೂ ಏನಾದ್ರೂ ಹೇಳೋದಕ್ಕೆ ಹೋದ್ರೆ ಅವಕಾಶವನ್ನ ನೀಡ್ತಾ ಇಲ್ಲ, ನಿರಾಕರಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಬಿಜೆಪಿಯವರಿಗೆ ಅವಕಾಶವನ್ನ ನೀಡಲಾಗಿತ್ತು ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಪ್ರತಿಪಕ್ಷಗಳು ಇತ್ತೀಚೆಗೆ ನಡೆದ ಘಟನೆಗಳ ಬಗ್ಗೆ, ಸಾವು ನೋವುಗಳ ಬಗ್ಗೆ, ಆಡಳಿತದ ಲೋಪದ ಬಗ್ಗೆ, ಮುಖ್ಯವಾಗಿ ಪಹಲ್ಗಾಮ್ ದಾಳಿ, ಟ್ರಂಪ್ ಮಧ್ಯಸ್ಥಿಕೆ ಬಗ್ಗೆ ಮೋದಿಯವರು ಉತ್ತರವನ್ನ ದೇಶದ ಜನರಿಗೆ ನೀಡಲೇಬೇಕು ಅಂತ ಕೇಳಿದ್ರು. ಆದರೆ ಮೊದಲ ದಿನಾನೇ ಮೋದಿಯವರು ಸಂಸತ್ತಿನಲ್ಲಿ ಹೆಚ್ಚು ಕಾಲ ಇರದೆ ತೆರಳಿದ್ದಾರೆ. ಮೊದಲ ದಿನದ ಕಲಾಪ ಎರಡು ಬಾರಿ ಮುಂದೂಡಿದೆ. ಹೀಗಾಗಿ ಈ ಬಾರಿ ಮುಂಗಾರು ಅಧಿವೇಶನದಲ್ಲಿ ಜನರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.